ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಯಾವ್ದಪ್ಪ ಅಂತ ಹೇಳಿದ್ರೆ, ನೀವು ತಮ್ಮಲ್ಲಿ ನೋಡೋದಕ್ಕೆ ಗೊತ್ತಾಗಿರ್ಬೋದು. ಇಲ್ಲಿ ನೀನು ಒಬ್ಬಂಟಿಯಾಗಿ ಬಂದಿದ್ದೀಯಾ, ಒಬ್ಬಂಟಿಯಾಗಿ ಇರಬೇಕು, ಒಬ್ಬಂಟಿಯಾಗೇ ಸಾಧನೆ ಮಾಡಿ ತೋರಿಸ್ಬೇಕು. ಓಕೆ, ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ಈ ವಿಚಾರನೇ, ಈ ಟಾಪಿಕ್ನೇ ಯಾಕಪ್ಪ ನಾನು ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ನಾವು ಕೆಲವೊಂದ್ಸತಿ ಜೀವನದಲ್ಲಿ ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದಕ್ಕೂ ಸಹ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗುವಂತ ಒಂದು ಕೆಟ್ಟ ಅಭ್ಯಾಸ ನಮ್ಗಿರುತ್ತೆ. ಸೊ ನಂಗೂ ಕೂಡ ಇತ್ತು, ಕೆಲವೊಂದ್ಸರಿ ಇರುತ್ತೆ, ಅದು ಅನಿವಾರ್ಯ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ಇದ್ದೇ ಇರ್ತೀವಿ ಪ್ರತಿಯೊಬ್ರು. ಆದ್ರೆ ನಾನು ಏನ್ ಹೇಳ್ತೀನಪ್ಪ ಅಂತ ಹೇಳಿದ್ರೆ, ಕೆಲವೊಂದು ವಿಚಾರದಲ್ಲಿ ನಾವ್ ಯಾರ ಮೇಲೂ ಕೂಡ ಡಿಪೆಂಡ್ ಆಗಿರ್ಬಾರ್ದು ಅಂತ ಹೇಳ್ತೀನಿ. ಯಾಕಪ್ಪ ಈ ಮಾತು ಹೇಳ್ತೀನಪ್ಪ ಅಂತ ಹೇಳಿದ್ರೆ, ನಾವು ಬರ್ಬೇಕಾದ್ರೂ ಈ ಪ್ರಪಂಚಕ್ಕೆ ಕಾಲಿಡ್ಬೇಕಾದ್ರೂ ಒಬ್ಬಂಟಿಯಾಗಿ ಕಾಲಿಟ್ಟಿದೀವಿ. ನಾವು ಒಬ್ಬಂಟಿಯಾಗೇನೆ ನಾವು ಜೀವನ ಮಾಡ್ಬೇಕಾಗುತ್ತೆ ಕೆಲವೊಂದು ವಿಚಾರದಲ್ಲಿ. ಎಲ್ಲಾ ವಿಚಾರದಲ್ಲೆಲ್ಲ ನಾವು ಜೀವನ ಮಾಡ್ಬೇಕು ಅಂದ್ರೆ ಸ್ನೇಹ, ಸಂಬಂಧ, ಪ್ರೀತಿ, ವಿಶ್ವಾಸ ಎಲ್ಲಾನು ಬೇಕು. ಹಾಗಂತ ನಾನು ಅವನ್ನೆಲ್ಲ ಬದಿಗಿಟ್ಟು ನೀವು ಒಬ್ಬಂಟಿಯಾಗಿ ಜೀವನ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಾನ್ ಹೇಳ್ತೀನಿ ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ವಿಚಾರಕ್ಕೆ ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮನ್ನ ಯಾರೋ ಬಂದು ಉದ್ಧಾರ ಮಾಡ್ತಾರೆ, ನಮ್ಮನ್ನ ಯಾರೋ ಬಂದು ಕೈ ಹಿಡಿತಾರೆ, ನಮ್ಮನ್ನ ಯಾರೋ ಮೇಲ್ ಬಂದು ಎತ್ತುತ್ತಾರೆ, ನಮ್ಮ ಜೀವನಕ್ಕೆ ಅವ್ರು ಆಧಾರವಾಗಿರ್ತಾರೆ. ಸೊ ನಾವು ನಮಗ್ ಅವ್ರು ಇದಾರೆ, ನಮಗ ನಾವೆಲ್ಲದಕ್ಕೂ ಅವ್ರು ಹೆಲ್ಪ್ ಮಾಡ್ತಾರೆ. ಈ ತರ ಮೈಂಡ್ ಸೆಟ್ ಅಲ್ಲಿ ನಾವು ಕೆಲವೊಂದ್ ಸತಿ ತಪ್ಪು ಮಾಡ್ಬಿಡ್ತೀವಿ. ಈ ತಪ್ಪನ್ ಮಾಡೋದ್ ಬೇಡ ಅಂತ ಹೇಳ್ತೀನಿ. ಸೊ ಈ ವಿಚಾರದಿಂದ ಕೆಲವೊಬ್ರಿಗೆ ಬೇಜಾರಾಗ್ಬೋದು. ಸೊ ಸಾರಿ ಕೂಡ ಮೊದ್ಲೇ ಕೇಳ್ಬಿಡ್ತೀನಿ. ಯಾಕಪ್ಪ ಪ್ರತಿಯೊಂದು ವಿಚಾರಕ್ಕೂ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ಬಾರ್ದು ಅಂತ ಹೇಳಿದ್ರೆ, ಅವರಿಗೆ ಬೇರೆಯವರಿಗೆ ಅವ್ರದೇ ಆದಂತ ಲೈಫ್ ಇರುತ್ತೆ, ಅವ್ರದೇ ಆದಂತ ಕಮಿಟ್ಮೆಂಟ್ ಇರುತ್ತೆ. ಈ ಪ್ರತಿಯೊಂದು ಸತಿ ಒಂದು ರಿಲೇಶನ್ಶಿಪ್ ಅಲ್ಲೇ ತಗೊಳ್ಳಿ, ಒಂದು ಮನೆ ವಿಚಾರದಲ್ಲೇ ತಗೊಳ್ಳಿ, ಏನೋ ಹ್ಮ್ ಪ್ರತಿಯೊಂದು ಅವರೇ ಕೊಡ್ತಿದ್ದಾರೆ, ತಂದು ಕೊಡ್ತಿದ್ದಾರೆ, ಪ್ರತಿಯೊಂದು ಅವಲಂಬಿತವಾಗೋದ್ ಬೇಡ. ಇನ್ನು ಬೇರೆ ಯಾರೋ ಬಂದು ನಮ್ಮ ಲೈಫ್ನ ಉದ್ಧಾರ ಮಾಡ್ತಾರೆ, ನಾ ಬೇರೆ ಯಾರೋ ಬಂದು ನಾವೇನೋ ಸಾಧನೆ ಮಾಡಕ್ಕೆ ನಮ್ಗೆ ಹೆಲ್ಪ್ ಮಾಡ್ತಾರೆ, ಈ ತರ ಮೈಂಡ್ ಸೆಟ್ ಇಟ್ಕೊಂಡ್ ಜೀವನ ಮಾಡೋದ್ ಬೇಡ. ಯಾರನ್ನು ಬರಲ್ಲ ರೀ. ನಮ್ಮ ಲೈಫಲ್ಲಿ ನಾವು ಏನೋ ಒಂದು ಅಚೀವ್ ಮಾಡ್ಬೇಕು, ಏನೋ ಒಂದ್ ಸಾಧನೆ ಮಾಡ್ಬೇಕು ಅಂದ್ರೆ ಅದನ್ನ ನಮಗ್ ನಾವೇ ಮಾಡ್ಕೋಬೇಕು, ಓಕೆನಾ? ಜನ ಎಲ್ಲಿವರೆಗೂ ನಮ್ಮನ್ ಕೈ ಹಿಡಿತಾರಪ್ಪ ಅಂತ ಹೇಳಿದ್ರೆ, ಅವರಿಗೆ ನಮ್ಮ ಅವಶ್ಯಕತೆ ಎಲ್ಲಿರು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೆ ನಮ್ಮ ಜೊತೆಗಿರ್ತಾರೆ, ನಮ್ ಕೈ ಹಿಡಿತಾರೆ, ಓಕೆನಾ? ಯಾವ ಒಬ್ಬ ವ್ಯಕ್ತಿ ಆಗ್ಲಿ ನಿಮ್ಮನ್ನ ಇದ್ದಕ್ಕಿದ್ದಾಗೆ ಮಾತಾಡ್ತಿದ್ರು, ನಿಮ್ ಜೊತೆ ತುಂಬಾನೇ ಚೆನ್ನಾಗಿದ್ದಾರೆ, ತುಂಬಾನೇ ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದಾರೆ ಅಪ್ಪ ಅಂತ ಹೇಳಿದ್ರೆ, ಏನು ಅಂದ್ರೆ ನಿಮ್ಮ ಅವಶ್ಯಕತೆ ಅವರಿಗಿದೆ, ಓಕೆನಾ? ಅದನ್ನ ನೀವು ಅವರಿಗೆ ನಿಮ್ಮ ಅವಶ್ಯಕತೆ ಇದೆ. ಹಾಗಂತ ನೀವು ಪ್ರತಿಯೊಂದನ್ನು ಸಹ ಅವರನ್ನೇ ಕೇಳಿ ಅವರ ನಿರ್ಧಾರಗಳನ್ನೇ ಪ್ರತಿಯೊಂದು ಅವ್ರ ಮೇಲೆ ಡಿಪೆಂಡ್ ಆಗಬೇಡಿ, ಓಕೆನಾ? ಮನುಷ್ಯ ಯಾವಾಗ ನಿಮ್ಮನ್ನ ಯಾರು ಯಾವ ಟೈಮಲ್ಲಿ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ. ಸೊ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನೀವು ಏನೇ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ, ನಾನು ಏನೇ ತಗೋಬೇಕು, ಒಂದು ಮೇಕಪ್ ಐಟಮ್ಸ್ ಇರ್ಬೋದು, ಫಾರ್ ಎಕ್ಸಾಂಪಲ್ ನಮ್ಮ ಲೇಡೀಸಿಗೆ ಒಂದು ಡ್ರೆಸ್ ಇರ್ಬೋದು, ಒಂದು ಸ್ಯಾರಿ ಇರ್ಬೋದು, ಎಲ್ಲಿಗೆ ಹೋಗೋದಿರ್ಬೋದು, ಒಂದು ಲೈಫಲ್ಲಿ ಏನೋ ಒಂದು ನಿರ್ಧಾರ ತಗೊಳೋದಿರ್ಬೋದು, ಒಂದು ಮದುವೆಯ ನಿರ್ಧಾರ ತಗೊಳೋದಾಗಿರ್ಬೋದು, ಒಂದು ಬಿಸ್ನೆಸ್ ನಿರ್ಧಾರ ತಗೊಳೋದಾಗಿರ್ಬೋದು, ಫಾರ್ ಎಕ್ಸಾಂಪಲ್ ತುಂಬಾನೇ ಇದಾವೆ ಬಿಡಿ ಹೇಳ್ಕೊತೋದ್ರೆ. ಅದನ್ನ ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತಿಯೊಂದನ್ನು ಅವರು ಕೂತ್ಕೊಂಡು ಸಮಾಧಾನವಾಗಿ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಯೋಚನೆ ಮಾಡೋದ್ ಬಿಟ್ಟು ಪ್ರತಿಯೊಬ್ರು ಯಾರೋ ಒಬ್ರು ಫ್ರೆಂಡ್ ಇದ್ರು, ಇಬ್ರು ರಿಲೇಷನ್ಸ್ ಇದ್ರು, ಯಾರೋ ಅವ್ರಿಗೆ ಬೇಕಾದರಿದ್ರು, ಅದನ್ನ ಪ್ರತಿಯೊಂದು ಅವರನ್ನು ಕೇಳೇ ಕೇಳಿ ಕೇಳಿ ಸಹ ನಿರ್ಧಾರ ತಗೋತಾರೆ. ಸೊ ಯಾಕೆ ತಗೋಬಾರ್ದಪ್ಪ ಅಂತ ಹೇಳಿದ್ರೆ ಅದು ತಪ್ಪು. ಈಗ ನೀವು ತಾನೇ ಅವನ್ನೆಲ್ಲದನ್ನು ನಿರ್ಧಾರ ತಗೊಳೋದು ಅದು ನಿಮ್ಮ ವಿಚಾರಕ್ಕೆ, ಅದನ್ನ ನೀವೇ ಸಾಲ್ವ್ ಮಾಡ್ಬೇಕಾಗುತ್ತೆ, ನೀವೇ ಬಗೆಹರಿಸ್ಕೊಬೇಕಾಗುತ್ತೆ. ಅದು ಅವ್ರು ಬಂದು ಸಾಲ್ವ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ನೀವು ಅವ್ರ ಮೇಲೆ ಹೋಗಿ ಗಲಾಟೆ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಏನಾದ್ರೂ ಮಿಸ್ಟೇಕ್ ಆದ್ರೆ. ಸೊ ನೀವೇನೆ ಅದನ್ನ ಸರಿ ಮಾಡ್ಕೋಬೇಕು. ಸೊ ಅದಕ್ಕೆ ಹೇಳ್ತೀನಿ, ಏನೇ ಒಂದು ನಿರ್ಧಾರ ತಗೊಂಡ್ರು ನೀವೇ ತಗೊಳ್ಳಿ. ಈಗ ಜನ ಹೇಗಪ್ಪ ಅಂತ ಹೇಳಿದ್ರೆ, ನೀವು ಚೆನ್ನಾಗಿದ್ರು ಆಡ್ಕೋತಾರೆ, ಏನಾದ್ರೂ ಸಾಧನೆ ಮಾಡಿದ್ರು ಆಡ್ಕೋತಾರೆ, ಸುಮ್ಮನೆ ಇದ್ರೆ ದೌಲತ್ ಅಂತಾರೆ, ಬಾಳ ಮಾತಾಡ್ತಾ ಇದ್ರೆ ಅಹಂ ಅಂತಾರೆ, ನಿಯತ್ತಲ್ಲಿ ದುಡ್ಕೊಂಡ್ ತಿಂದ್ರೆ ಯಾವ್ದೋ ತಲೆ ಹೊಡೆದು ದುಡ್ಕೊಂಡ್ ತಿಂತಾರೆ ಅಂತಾರೆ. ಅದ್ ಬಡತನದಲ್ಲಿ ನೀವು ದುಡ್ಕೊಂಡಿದ್ದಂಗೆ ಹಾಗೆ ಹೇಗೋ ಒಂದು ನಮ್ಮ ತೃಪ್ತಿಕರ ಜೀವನ ಮಾಡ್ತಾ ಇದೀವಿ ಸಾಕಪ್ಪ ನಾವು ಅಂತ ಹೇಳಿದ್ರೆ ಏನೈತಿ ಅವರಿಗೆ, ಏನಿಲ್ಲ, ಬಿಟ್ಟಿ ಬಿಲ್ಡಪ್ ಕೊಡ್ತಾರೆ ಅಂತಾರೆ, ಓಕೆನಾ? ಸೊ ಹೇಗಿದ್ರು ಆಡ್ಕೊಂತಾರೆ, ಸುಮ್ಮನಿದ್ರು ಆಡ್ಕೊಂತಾರೆ, ಹೆಂಗಿದ್ರು ಆಡ್ಕೊಂತಾರೆ. ಸೊ ಅದಕ್ಕೆ ಹೇಳ್ತೀನಿ, ನಿಮ್ಮನ್ನ ನೀವು ಬೇರೆಯವ್ರ ಲೈಫಿಗೆ ಬೇರೆಯವರು ಆಡ್ಕೊಳ್ಳೋಕ್ಕೆ ಬಿಡ್ದೇನೆ ನಿಮ್ಮನ್ನ ನೀವು ಸಾಧನೆ ಮಾಡೋದು ಕಲೀರಿ. ಫಾರ್ ಎಕ್ಸಾಂಪಲ್ ಈಗ ಯೂಟ್ಯೂಬೇ ತಗೊಳ್ಳಿ. ಕೆಲವೊಂದ್ಸರಿ ನಾನು ಕಾಮೆಂಟ್ಸಲ್ಲಿ ನೋಡಿರ್ತೀನಿ, ಬೇರೆಯವ್ರ ಕಮ್ ವಿಡಿಯೋ ಕಾಮೆಂಟ್ಸಲ್ಲಿ ನೋಡಿರ್ತೀನಿ, ನಾನು ನನ್ನ ಕಮೆಂಟ್ಸಲ್ಲಿ ಕೆಲವೊಂದು ಹೆಂಗಪ್ಪ ಸ್ಟಾರ್ಟಿಂಗ್ ನಾನು ಕೆಲವೊಂದು ವಿಡಿಯೋ ಆಮೇಲೆ ಗೊತ್ತಾಯ್ತು, ಓ ಹೇಗಪ್ಪ ಇಲ್ಲಿ ನಾವು ಯೂಟ್ಯೂಬಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಾವು ಒಬ್ರೇನೆ ಸಾಧನೆ ಮಾಡ್ಕೋಬೇಕು. ಇವಾಗ ನಾವು ಒಂದು ಯೂಟ್ಯೂಬಿಗೆ ಎಂಟ್ರಿ ಆದ ತಕ್ಷಣ ಯಾರ ಮೇಲೂ ಡಿಪೆಂಡ್ ಆಗಿ ನಾವು ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ, ಇವ್ರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾವು ಚಾನಲ್ ಓಪನ್ ಮಾಡ್ಕೊಂಡಿರಲ್ಲ. ಸೊ ಎಲ್ರದ್ದು ಸಪೋರ್ಟ್ ಬೇಕು, ನಾನು ಆ ಥರ ಹೇಳ್ತಾ ಇಲ್ಲ. ಯೂಟ್ಯೂಬಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು. ಹಾಗಂತ ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ, ಇವ್ರು ಸಪೋರ್ಟ್ ಮಾಡ್ತಾರೆ, ನೀವು ಸಪೋರ್ಟ್ ಮಾಡಿ ಬೆಗ್ಗಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆನಾ? ಯಾಕಪ್ಪ ಅಂದ್ರೆ ಕೆಲವೊಬ್ರು ಕಮೆಂಟ್ ಹಂಗಿರುತ್ತೆ, ಅಯ್ಯೋ ನಾನು ಅವ್ರಿಗೆ ಅಷ್ಟಿದು ಮಾಡ್ತೀನಿ, ಇಷ್ಟು ಸಪೋರ್ಟ್ ಮಾಡ್ತೀನಿ, ಆಗ ಮಾಡ್ತೀನಿ, ಈಗ ಮಾಡ್ತೀನಿ, ಬಟ್ ಅವ್ರು ನಂಗೆ ಸಪೋರ್ಟೇ ಮಾಡೋದಿಲ್ಲ. ಈ ಮೈಂಡಿಂದ ಹೊರಗೆ ಬನ್ನಿ. ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ರೆ ನೀವು ಒಂದು ಒಳ್ಳೊಳ್ಳೆ ವಿಡಿಯೋ ಕೊಡಿ, ಒಳ್ಳೊಳ್ಳೆ ಕಂಟೆಂಟ್ ಹಾಕಿ, ಒಳ್ಳೆ ಮನೋಭಾವನೆ ಇಟ್ಕೊಳ್ಳಿ. ಓಕೆನಾ? ನಿಮಗೆ ಅವರಿಗೆ ಅವರು ನಿಮಗೆ ಯಾವಾಗ ಸಪೋರ್ಟ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ ಅವಾಗ ಸಿಕ್ಕಾಗ. ಸೊ ಯಾರು ಕೂಡ ನಿಮಗೆ ಪುಕ್ಷಟೆ ಬಂದು ಯಾರು ಏನು ಕೊಡಲ್ಲ, ಹೌದಲ್ವಾ? ಸೊ ಅದನ್ನ ನೀವು ಬೆಳಿಬೇಕು ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಆಗಲಿ ನೀವು ಬಂದು ಸಪೋರ್ಟ್ ಮಾಡಿ, ನೀವು ಬಂದು ಸಪೋರ್ಟ್ ಮಾಡಿ, ನೀವು ಬೆಗ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಹೋಗ್ತಾ ಇರೋ ದಾರಿ ಸರಿಯಾಗಿದ್ರೆ ಖಂಡಿತವಾಗಿ ಸಕ್ಸಸ್ ಕಾಣ್ತೀರಾ, ಖಂಡಿತವಾಗೂ ಒಳ್ಳೊಳ್ಳೆ ಸಪೋರ್ಟ್ಸ್ ಬರ್ತಾರೆ, ಸಪೋರ್ಟ್ ಆಗುತ್ತೆ. ಸೊ ನಾನು ಆಗ ಹೇಳ್ತಾ ಇದ್ದೀನಿ, ಮತ್ತೆ ಬೇರೆ ಅರ್ಥದಲ್ಲಿ ತಿಳ್ಕೊಳಕ್ ಹೋಗ್ಬೇಡಿ, ಯಾರು ಇಲ್ದಲ್ಲೇ ಇವಳು ಬೆಳೆದ್ಬಿಡ್ತಾಳ ಯೂಟ್ಯೂಬಲ್ಲಿ, ಎಲ್ರಿಗೂ ಅವಳಿಗೆ ಬೇಕು ನಮ್ಮ ಅವಶ್ಯಕತೆ, ನಮ್ಮ ಸಪೋರ್ಟ್ ಇಲ್ದಲ್ಲೇ ಬೆಳೆಯಲ್ಲ, ಆ ಥರ ನಾನು ಹೇಳ್ತಾ ಇಲ್ಲ. ಆದ್ರೆ ಕೆಲವೊಬ್ರು ಇರ್ತಾರೆ, ಅಯ್ಯೋ ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡ್ದಲ್ಲೇ ಬೆಳೆಯೋಕ್ಕಾಗಲ್ಲ ಬೆಳೆಯೋಕ್ಕಾಗಲ್ಲ. ಅವರು ಮಾಡ್ತಾರೆ ಇಲ್ಲ ಅಂತಲ್ಲ, ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಅವ್ರು ನೋಡ್ತಾರೆ, ಅವ್ರಿಗೆ ಇಷ್ಟ ಆಗ್ಬೋದು. ಸೊ ಸಪೋರ್ಟ್ ಅಂದ್ರೆ ಆ ಥರ ಕೇಳಿ. ಅದು ಬಿಟ್ಟು ನೀವು ಬಂದು ನನ್ನನ್ನು ಯೂಟ್ಯೂಬಲ್ಲಿ ಬೆಳೆಸಿ, ನನ್ನ ಈ ವಿಡಿಯೋಗಳಿಗೆ ಒಂದು ಪ್ರಮೋಷನ್ ಮಾಡ್ಕೊಡಿ, ಯಾಕೆ ಮಾಡ್ಕೊಡಿ, ಈಗ ಮಾಡ್ಕೊಡಿ, ಈ ತರ ಬೆಗ್ ಮಾಡೋದು ಅವಶ್ಯಕತೆ ಇಲ್ಲ. ಇನ್ನೂ ಕೆಲವೊಬ್ರು ಇದ್ದಾರೆ, ಸಪೋರ್ಟ್ ಅಂದ್ರೆ ಯಾವ ರೀತಿ ಕೇಳ್ತಾರಪ್ಪ ಅಂತ ಹೇಳಿದ್ರೆ, ದುಡ್ಡು ಕೊಟ್ಟೆಲ್ಲಾನು ತನ್ನ ಚಾನಲ್ಸ್ ಪ್ರಮೋಷನ್ಸ್ ಮಾಡ್ಕೋತಾರೆ, ವ್ಯೂಸ್ ಬರೋ ಥರ ಮಾಡಿಸ್ಕೋತಾರೆ, ಓಕೆನಾ? ಸಬ್ಸ್ಕ್ರೈಬರ್ ತಗೋತಾರೆ, ಎಲ್ರಿಗೂ ಗೊತ್ತಿರೋ ವಿಚಾರನೇ ಇದು. ಇನ್ನು ಮಾನಿಟೈಸೇಷನ್ ಅಂತ ಕೂಡ ಹೋಗ್ತಾರೆ. ಸೊ ಅದೆಲ್ಲ ತಪ್ಪು ದಾರಿಗಳು ನನ್ನ ಪ್ರಕಾರ. ಇವಾಗ ನೀವು ಅವ್ರನ್ನ ಸಪೋರ್ಟ್ ಕೇಳಿದ್ರೆ ನೀವು ಪ್ರಮೋಷನ್ ಮಾಡ್ಕೊಟ್ರು, ಓಕೆನಾ? ಅವ್ರೇನ್ ಪುಕ್ಷಟೆ ಮಾಡ್ಕೊಟ್ಟಿಲ್ಲ ಅಲ್ಲ ಅಲ್ವಾ? ನಿಮ್ಮಿಂದ ದುಡ್ಡು ತಗೊಂಡಿದ್ದಾರೆ, ಮಾಡ್ಕೊಟ್ಟಿದ್ದಾರೆ. ಇದರಲ್ಲೇ ತಿಳ್ಕೊಳ್ಳಿ, ನಿಮಗೆ ಅವರ ಅವರಿಗೆ ನಿಮ್ಮ ಅವಶ್ಯಕತೆ ಇದೆ, ಓಕೆನಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಯಾವುದೇ ಒಂದು ಲೈಫ್ ವಿಚಾರದಲ್ಲಿ ನಾನು ಹೇಳೋದು, ಯಾವತ್ತೂ ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನೀವು ಇಲ್ಲಿ ಸ್ವಂತವಾಗಿ ಏನೋ ಅಚೀವ್ ಮಾಡೋಕೆ ಬಂದಿದ್ದೀರಾ, ಧೈರ್ಯವಾಗಿ ಮುನ್ನುಗ್ಗಿ. ನೀವು ಚೆನ್ನಾಗಿದ್ರೆ ಎಲ್ಲರೂ ನಿಮ್ಮನ್ನು ಹುಡ್ಕೊಂಬಂದು ಮಾತಾಡಿಸ್ತಾರೆ ರೋಡಲ್ಲಿ. ಏನೋ ನೀವು ಫೈನಾನ್ಷಿಯಲಿ ಆಗಿರ್ಬೋದು, ಒಂದು ಸಾಧನೆ ಮಾಡೋದ್ರಲ್ಲೇ ಆಗಿರ್ಬೋದು, ಒಂದು ಏನೋ ಒಂದು ವಿಚಾರದಲ್ಲಿ ಸ್ವಲ್ಪ ಬೇರೆಯವ್ರಿಗಿನ ಸ್ವಲ್ಪ ಹಿಂದಿದ್ರಿ ಅಂತ ಹೇಳಿದ್ರೆ ನಿಮಗೆ ಯಾರು ಸಹ ಬೆಲೆ ಕೊಡಲ್ಲ. ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬರೇ ಸಾಧನೆ ಮಾಡಿ, ಒಬ್ಬರೇ ಹೋರಾಡಿ, ಒಬ್ಬರೇ ನಿರ್ಧಾರ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಈ ಓವರ್ ಆಲ್ ಈ ಟಾಪಿಕ್ ಬಗ್ಗೆ ನಾನು ಏನಪ್ಪ ಹೇಳ್ದೆ ಅಂತ ಹೇಳಿದ್ರೆ, ಸೊ ನಾನು ಬೇಜಾರಾಗಬೇಡಿ, ಬೇರೆಯವ್ರ ಮೇಲೆ ಅವಲಂಬಿತವಾಗಿ ಇರೋದನ್ನ ಬಿಟ್ಬಿಡಿ. ನಿಮಗೆ ನೀವೇ ಧೈರ್ಯ ತಂದ್ಕೊಳ್ಳಿ, ಎದ್ರುಕೊಂಡು ಕುತ್ಕೋಬೇಡಿ. ಒಂದು ವಿಡಿಯೋ ಮಾಡೋಕ್ಕಾಗ್ಲಿ, ಯಾವುದೇ ಕೆಲಸ ಆಗಲಿ, ನಾನು ಯೂಟ್ಯೂಬ್ ಅಷ್ಟೇ ತೊಗೊಳೋದಿಲ್ಲ, ಪ್ರತಿಯೊಂದು ನಮ್ಮ ಜೀವನ ಶೈಲಿಯಲ್ಲೂ ಅಷ್ಟೇ. ಎದ್ರುಕೊಂಡು ಕುತ್ಕೋಬೇಡಿ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ನನ್ನ ಕಣ್ಣೀರು ಒರೆಸ್ತಾರೆ, ನನ್ನ ಕಷ್ಟ ಪರಿಹಾರ ಮಾಡ್ತಾರೆ, ಈ ಥರ ಎಲ್ಲ ಥಿಂಕ್ ಮಾಡ್ಕೊಂಡು ಕುತ್ಕೋಬೇಡಿ. ನೀವು ಹೊತ್ತಾಗ ನಿಮ್ಮ ಕಣ್ಣೀರನ್ನು ನೀವೇ ಒರೆಸ್ಕೋಬೇಕು, ಓಕೆನಾ?
ಅಷ್ಟೇ ನಾನು ಹೇಳೋದು. ನಿಮಗೆ ದುಡ್ಡಿನ ಅವಶ್ಯಕತೆ ಇತ್ತು ಅಂದರೆ ಯಾರು ಬಂದು ದುಡ್ಡು ಕೊಡೋದಿಲ್ಲ, ನೀವೇ ದುಡ್ಕೋಬೇಕು, ನೀವೇ ತಿನ್ಕೋಬೇಕು ಅಲ್ವಾ? ಇಲ್ಲ ಅಂದರೆ ಎಲ್ಲರೂ ಆಡ್ಕೋತಾರೆ ದುಡ್ಡಿಲ್ಲ ಅಂತ. ಸೊ ದುಡ್ಡಿಲ್ಲ ಅಂತ ಯಾರು ಕೈಯ ಕೊಟ್ಟು ಖುಷಿಯಾಗಿರಮ್ಮ, ಎಂಜಾಯ್ ಮಾಡು ನೀನು ಅಂತ ಅಂತಾರ? ಇಲ್ಲ ತಾನೆ. ಸೊ ಒಬ್ಬರೇ ಹೋರಾಡಿ, ಯಾರು ಇಲ್ಲ ಯಾರು ಇಲ್ಲ ಅಂತ ಕೊರ್ಕೊಂತ ಕುತ್ಕೋಬೇಡಿ. ಈ ಕೆಲವೊಂದು ನಾನು ನೋಡ್ತೀನಿ ಕೆಲವೊಬ್ರು ಜನ ರಿಲೇಶನ್ಶಿಪ್ಪಲ್ಲಿ ಆಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲಿ ಆಗಿರ್ಬೋದು, ಅಯ್ಯೋ ನಂಗೆ ಯಾರು ಒಳ್ಳೆ ಫ್ರೆಂಡ್ ಇಲ್ಲ, ಅಯ್ಯೋ ನಂಗೆ ಯಾರು ಒಳ್ಳೆ ರಿಲೇಷನ್ ಇಲ್ಲ, ಎಲ್ಲರೂ ನಂಗೆ ಆಗ ಮಾಡ್ತಾರೆ ಈಗ ಮಾಡ್ತಾರೆ, ನಮ್ಗೆ ಆಗ ಆಡ್ಕೋತಾರೆ. ಬಿಟ್ಬಿಡಿ ಅಲ್ಲ, ನೀವು ಒಬ್ಬರೇ ಇರಿ. ಆವಾಗ ನಿಮ್ಗೇನೆ ನಿಮ್ಮ ನಿಮ್ಮಲ್ಲಿ ಏನೋ ಒಂದು ನಿಮ್ಮಿಂದ ಅವ್ರಿಗೆ ಯೂಸ್ ಇತ್ತು, ಯೂಸ್ ಇಲ್ಲದೆ ಯಾರು ಬರಲ್ಲ, ಈ ಅವಶ್ಯಕತೆ ಇಲ್ಲದೆ ಯಾರು ಬರಲ್ಲ, ಬಂದೇ ಬರ್ತಾರೆ. ಪ್ರಾಮಾಣಿಕವಾಗಿ ಪ್ರೀತಿ ತೋರ್ಸೋರು ಬರ್ತಾರೆ. ಹಾಗಂತ ಎಲ್ರೂ ಅವಶ್ಯಕತೆ ಇದ್ರೆ ಬರ್ತಾರೆ ಅಂತ ಹೇಳಲ್ಲ. ಸೊ ಅದಕ್ಕೆ ಹೇಳೋದು, ಒಬ್ಬಂಟಿಗಾಗಿ ಧೈರ್ಯವಾಗಿ ಏನೇ ಬಂದರೂ ಸಾಲ್ವ್ ಮಾಡಿ, ಓಕೆನಾ? ಧೈರ್ಯ ತಂದ್ಕೊಳ್ಳಿ, ಧೈರ್ಯಂ ಸಾಹಸ ಲಕ್ಷಣಂ ಅಂತಾರೆ ಅಲ್ವಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ದಯವಿಟ್ಟು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಕೆಲವೊಂದು ಅಂಶದಿಂದ ಕೆಲವೊಬ್ರಿಗೆ ಬೇಜಾರಾದರೆ ದಯವಿಟ್ಟು ಸಾರಿ ಕೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ತಗೊಂಡು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಪೇಷನ್ಸ್ ಇಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇವತ್ತಿಗೆ ಇಲ್ಲಿ ಈ ವಿಚಾರ ಮುಗಿಸ್ತಾ ಇದ್ದೀನಿ. Thank you so much.